ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಪ್ರತಿಯೊಬ್ಬರಿಗೂ ಕೇಳಿದ್ರು ಎಂಟಣೆ ಟ್ಯಾಬ್ಲೆಟ್ ಬೇಕು ಅಂತ ಕೇಳ್ತಾರೆ. ಅದ್ಯಾವುದಪ್ಪ ಅಂತಂದರೆ, ಸರ್ ರ್ಯಾಂಟ್ಯಾಕ್ ಕೊಡಿ, ಜಂಟ್ಯಾಕ್ ಕೊಡಿ ಅಂತ ಕೇಳುವ ಪ್ರತಿಯೊಬ್ಬರು ಕೇಳೋ ಸಂದರ್ಭ ಬಂದೊದಗಿದೆ. ಅದಕ್ಕೆ ಮೂಲ ಕಾರಣ ಪ್ರತಿಯೊಬ್ಬರಿಗೂ ಎದೆ ಉರಿ, ಹುಳಿ ತೇಗು, ಕಹಿ ತೇಗು, ಹಾಗೆ ಹೊಟ್ಟೆ ಉಬ್ಬರ, ಹಾಗೆ ಹೊಟ್ಟೆಯಲ್ಲಿ ಚುಚ್ಚಿದಂತೆ ಆಗುವ ಅನುಭವ, ಗಂಟಲಿನಲ್ಲಿ ಹುಳಿ ಮತ್ತು ಕಹಿ ಅನುಭವ, ಬೆಳಗ್ಗೆ ಹಲ್ಲುಜ್ಜುವಾಗ ವಾಂತಿ ಬಂದಂತೆ ಆಗುವುದು ಹಾಗೂ ಪಿತ್ತ ಹಳದಿ Colour ವಾಂತಿ ಆಗುವಂತಹ ಸಂದರ್ಭ, ಜೊತೆಗೆ ದಿನನಿತ್ಯ ಮಲ ಪ್ರವೃತ್ತಿ ಆಗದೇ ಇರುವಂತಹ ಸಮಸ್ಯೆ ನಿಮಗೇನಾದರೂ ಕಾಡ್ತಾ ಇದೆಯಾ? ಆ ಸಮಸ್ಯೆ ಗ್ಯಾಸ್ಟ್ರೈಟಿಸ್. ಆಯುರ್ವೇದದಲ್ಲಿ ಇದಕ್ಕೆ ಆಮ್ಲ ಪಿತ್ತ ಅಂತ ಕರಿತೀವಿ. ಗ್ಯಾಸ್ಟ್ರೈಟಿಸ್ ಅಂದರೆ ಗ್ಯಾಸ್ಟ್ರೋ ಅಂದರೆ ಸ್ಟಮಕ್, ಐಟಿಸ್ ಅಂದರೆ ಇನ್ಫ್ಲಮೇಷನ್, ಜಸ್ಟ್ ಹೊಟ್ಟೆಗೆ ಆಗುವಂತಹ ಒಂದು ಸೋಂಕು, ಇದಕ್ಕೆ ಗ್ಯಾಸ್ಟ್ರೈಟಿಸ್ ಅಂತ ಕರೀತೇವೆ. ಆದರೆ ಆಯುರ್ವೇದದಲ್ಲಿ ಇದಕ್ಕೆ ಇಷ್ಟಕ್ಕೆ ಸುಮ್ಮನಾಗೋದಿಲ್ಲ, ಆಮ್ಲಪಿತ್ತ ಎಂದು ನಾಮಕರಣ ಮಾಡಿದ್ದಾರೆ ನಮ್ಮ ಪೂರ್ವಜರು, ಅಂದರೆ ನಮ್ಮ ಋಷಿಮುನಿಗಳು. ಆ ಋಷಿಮುನಿಗಳಂದರೆ ಇವತ್ತಿಗೆ ಅವರು ತುಂಬ ಸೈಂಟಿಸ್ಟ್ಗಿಂತ ಒಂದು ಹೆಜ್ಜೆ ಮುಂದೆ ಮತ್ತು ಒಂದು ಜ್ಞಾನದಲ್ಲಿ ಹತ್ತು ಹೆಜ್ಜೆ ಮುಂದೆ ಅಂತಹ ಒಂದು ಇತಿಹಾಸವುಳ್ಳಂಥ ಆಯುರ್ವೇದ ಹೇಳುತ್ತೆ ಆಮ್ಲಪಿತ್ತ ಅಂತ. ಹಂಗಂದ್ರೆ ಏನು ಸರ್? ಆಮ್ಲ ಮತ್ತು ಪಿತ್ತ, ಆಮ್ಲಭಾವ ಪಿತ್ತದಿಂದ ವೃದ್ಧಿಯಾಗಿ, ಪಿತ್ತ ಮತ್ತು ಆಮ್ಲ ಜಾಸ್ತಿಯಾಗಿ ಹೊಟ್ಟೆಯಲ್ಲಿ ಬಂದಂತಹ ಆಹಾರವನ್ನು ಅದು ಜೀರ್ಣ ಮಾಡೋದಕ್ಕೆ ಸಹಾಯ ಆಗುವಂಥದ್ದು. ಆ ಜೀರ್ಣಕ್ರಿಯೆಯಲ್ಲಿ ಆಹಾರದ ಅಸಮತೋಲನ, ಅಗ್ನಿಯ ಅಸಮತೋಲನ, ಇವೆರಡರ ಒಂದು ಕಾಂಬಿನೇಷನ್ ವಿಪರೀತವಾಗಿ ಆಮ್ಲಪಿತ್ತ, ಗ್ಯಾಸ್ಟ್ರೈಟಿಸ್ ಅಂದರೆ ಗ್ಯಾಸ್ಟ್ರಿಕ್ ಅಂತ ನೀವೇನು ಕರಿತೀರಿ, ಆ ಆಗುವಂತಹ ಸಂದರ್ಭ. ಈ ಸಂದರ್ಭ ಬಂದಾಗ ನಮಗೆ ತಿಂದಿರೋ ಆಹಾರ ಸಂಪೂರ್ಣವಾಗಿ ಪಚನವಾಗದೆ ಆ ಆಹಾರ ಆ ನಮ್ಮ ಆಮಾಶಯದಲ್ಲಿ ಉಳಿಯುವಂತಹ ಒಂದು ಸಂದರ್ಭ. ಈ ಆಹಾರ ಉಳಿದು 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 ಅದೇ ನೀವು ಮೂರು ದಿನ ದೋಸೆ ಹಿಟ್ಟನ್ನು ಇಟ್ಟರೆ ಹೇಗೆ ಅದು ಹುಳಿ ಬಂದು ನಾರುತ್ತದೆಯೋ ಹಾಗೆ ಅದೇ ಅನ್ನ, ಅದೇ ಆಹಾರ ನಮ್ಮ ಹೊಟ್ಟೆಯಲ್ಲಿ ಹೋಗಿ ಆ ಹೊಟ್ಟೆಯಲ್ಲಿ ಆ ಆಹಾರ ಉಳಿದು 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 ಕೊಳೆತು ನಂತರ ಹುಳಿ ಬರುವಂಥದ್ದು, ಹೊಟ್ಟೆ ಉಬ್ಬರಿಸುವಂಥದ್ದು, ಅದೇ ರೀತಿ ಕೆಳಗಡೆಗೆ ಅಧೋವಾತ ಪ್ಲಾಟುಲೆನ್ಸ್ ಅಂತ ಕರಿತೀವಿ, ಅದು ಹೋಗುವಂಥದ್ದು. ಇದಕ್ಕೆ ನಾವು ಆಮ್ಲಪಿತ್ತ ಅಂತ ಕರಿತೀವಿ. ಹಾಗಾದರೆ ಇದರಲ್ಲಿ ಎಷ್ಟು ಟೈಪ್ಸ್ ಸರ್ ಅಂತ ನೀವು ಕೇಳ್ಬೋದು. ಆಮ್ಲಪಿತ್ತದಲ್ಲಿ ಮೂರು ವಿಧ. ಒಂದು ಊರ್ಧ್ವಜ ಆಮ್ಲಪಿತ್ತ, ಅಧೋಗ ಆಮ್ಲಪಿತ್ತ, ತಿರ್ಯಕ್ ಆಮ್ಲಪಿತ್ತ. ಊರ್ಧ್ವಗ ಆಮ್ಲಪಿತ್ತ ಅಂತಂದರೆ ಪಿತ್ತ ಮತ್ತು ಕಫದೋಷದಿಂದ ಆಗುವಂತಹ ಸಮಸ್ಯೆ. ಅಧೋಗ ಆಮ್ಲಪಿತ್ತ ಅಂದರೆ ಪಿತ್ತ ವಾತದೋಷದಿಂದ ಆಗುವ ಸಮಸ್ಯೆ. ತೀರ್ಯಕ್ಕಂದರೆ ಮೂರು ದೋಷಗಳಿಂದ ಆಗುವಂತಹ ಸಮಸ್ಯೆ.
ಊರ್ಧ್ವ ಆಮ್ಲಪಿತ್ತಕ್ಕೆ ಏನು ಚಿಕಿತ್ಸೆ, ಅದು ಏನು ಲಕ್ಷಣ? ನಾನು ಹೇಳಿದಂತೆ ಈ ಎಪಿಗ್ಯಾಸ್ಟ್ರಿಕ್ ರೀಜನ್ ಅಂತ ನಾವು ಕರಿತೀವಿ. ಇದು ಚೆಸ್ಟ್ ಏನಿದೆ ಅಲ್ಲ, ಲಂಗ್ಸು ಮತ್ತು ಹೊಟ್ಟೆ ಕೂಡುವಂತಹ ಜಾಗ, ಈ ಈ ಜಾಗಕ್ಕೆ ನಾವು ಎಪಿಗ್ಯಾಸ್ಟ್ರಿಕ್ ರೀಜನ್ ಅಂತ ಕರಿತೀವಿ. ಅಲ್ಲಿ ಏನೋ ಒಂದು ಅಸಮಾಧಾನ, ಅಸಂತೃಪ್ತಿ, ಕಿರಿಕಿರಿ, ಬೇಜಾರು, ನೋವು, ಉರಿ, ಸುಟ್ಟಂತೆ ಆಗುವ ಅನುಭವ, ಜೊತೆಗೆ ಅಂತ ಹುಳಿ ತೇಗು ಬರುವಂಥದ್ದು, ತೇಗು ಬರುವಂಥದ್ದು, ಯಾರಾದರೂ ಕೂತಲ್ಲಿ ಕೂರಂಗ ಆಗದೇ ಇರುವಂಥದ್ದು, ನಿದ್ರೆ ನಿಲ್ಲುವಂತೆ ಆಗದೇ ಇರುವಂಥದ್ದು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಕೊಡುವುದರ ಜೊತೆಗೆ ಬೆಳಗ್ಗೆ ಹಲ್ಲುಜ್ಜುವಾಗ ನೀವು ಜಸ್ಟ್ ನಾಲ್ಗೆಯನ್ನು ಮುಟ್ಟಿದರೆ ಸಾಕು, ಅಲ್ಲಿ ಈ ಹುಳಿ ಕಹಿ ವಾಂತಿ ಬರುವಂಥದ್ದು, ಮತ್ತೆ ಕಫ ಬರುವಂಥದ್ದು, ಜೊತೆಗೆ ಉರಿ ಬರುವಂಥದ್ದು ಆಗುವ ಲಕ್ಷಣವೇ ಊರ್ಧ್ವಜ ಆಮ್ಲಪಿತ್ತ ಲಕ್ಷಣ. ಇದಕ್ಕೆ ಕಾರಣ ಬಂದ್ಬಿಟ್ಟು ಅಗ್ನಿಮಾಂದ್ಯ. ಆಯುರ್ವೇದ ಹೇಳ್ತಾರೆ ಸರ್ವ ರೋಗ ಅಪಿ ಮಂದಾಗ್ನಿ ಸುತರಾಮ್ ಉದರಾಣಿಚ. ಗ್ಯಾಸ್ಟ್ರಿಕ್, ಇದು ಗ್ಯಾಸ್ಟ್ರೈಟಿಸ್ ಇನ್ಫ್ಲಾಮೇಷನ್ ಬಂದಿರುವುದು ನಮ್ಮ ಜೀರ್ಣಶಕ್ತಿಯ ಕೊರತೆ ಅಥವಾ ಅಗ್ನಿಯ ಅಶಾಂತ್ ಶಾಂತಿಯಾಗಿ ಅಗ್ನಿ ಶಕ್ತಿಯನ್ನು ಕಳೆದುಕೊಂಡು, ಹಾಗಾಗಿ ಆ ಅಗ್ನಿಗೆ ನಾವು ಚಿಕಿತ್ಸೆಯನ್ನು ನೀಡಬೇಕು. ಆ ಅಗ್ನಿಗೆ ಚಿಕಿತ್ಸೆಯನ್ನು ನೀಡಿದರೆ ಖಂಡಿತ ನಿಮಗೆ ಆ ಆಮ್ಲಪಿತ್ತ ನಾವು ಖಂಡಿತ ಸಂಪೂರ್ಣವಾಗಿ ಬೇರು ಸಮೇತ ಗುಣಪಡಿಸ್ಬೋದು. ಈಗ ನಾನು ಅಧೋಗ ಆಮ್ಲಪಿತ್ತ ಅಂತ ಹೇಳಿದೆ. ಅಂದರೆ ಕರುಳಿನ ಭಾಗದಲ್ಲಿ ನಿಮಗೆ ಆಮ್ಲಪಿತ್ತ ಆಗುವಂಥ ಅನುಭವ, ಹೊಟ್ಟೆ ಉಬ್ಬರ ಆಗುವಂಥ ಅನುಭವ, ಹೊಟ್ಟೆ ಉರಿ ಆಗುವಂಥ ಅನುಭವ ಮತ್ತು ಹೊಟ್ಟೆ ಚುಚ್ಚಿದಂತೆ ಆಗುವ ಅನುಭವ, ಮತ್ತು ದಿನನಿತ್ಯ ನೀವು ಮಲಪ್ರವೃತ್ತಿ, ಅಲ್ಪ ಅಲ್ಪ ಪ್ರವೃತ್ತಿ, ಮತ್ತು ಹೋದರೆ ಇನ್ನೊಂದು ಸಲ ನಾವು ಬೇದಿಗೆ ಅಥವಾ ಮೋಷನಿಗೆ ಹೋಗಬೇಕು ಎನ್ನುವ ಒಂದು ಭಾವ, ಇದಕ್ಕೆ ನಾವು ಅಧೋಗ ಆಮ್ಲಪಿತ್ತ ಅಂತ ಕರಿತೀವಿ. ಇನ್ನೊಂದು ಆಮ್ಲಪಿತ್ತ, ದೇಹದ ಪ್ರತಿಯೊಂದು ಭಾಗಕ್ಕೂ ಕೂಡ ಈ ವಾಯುದೋಷ ಆಮ್ಲಪಿತ್ತ ಪಸರಣಗೊಂಡು ನೀವು ಯಾರಾದರೂ ಒಂದು ಭಾಗವನ್ನು ಮುಟ್ಟಿದ್ರೆ ಅಂತ ಹೇಗೆ ಬರುತ್ತೆ. ಇಂತಹ ಕಂಡೀಷನ್ನಿಗೆ ಹೊಟ್ಟೆ ಸಂಪೂರ್ಣವಾಗಿ ಚುಚ್ಚಿದಂತೆ ಆಗುವುದು, ಹಿಡಿದಂತೆ ಆಗುವುದು, ಇಂತಹ ಒಂದು ಕಂಡೀಷನ್ಗೆ ನಾವು ಅಂತ ಏನು ಕರಿತೀವಿ ಅಂತಂದರೆ ಇದಕ್ಕೆ ತಿರ್ಯಕ್ ಆಮ್ಲಪಿತ್ತ ಅಂತ ಕರಿತೀವಿ. ಹಾಗಾದರೆ ಇದಕ್ಕೆ ಲಕ್ಷಣಗಳನ್ನು ತಿಳಿಸಿದೆ ಮತ್ತು ವಿಧಗಳನ್ನು ತಿಳಿಸಿದೆ. ನಿಮಗೆ ನಾನೀಗ ಉಳಿದಿದ್ದೇನಪ್ಪ ಅಂದರೆ ಚಿಕಿತ್ಸೆ ಏನು ಅಂತ ತಿಳಿಸ್ಬೇಕು. ನೋಡಿ, ಗ್ಯಾಸ್ಟ್ರಿಕ್ಕಿಗೆ ಎಲ್ಲರೂ ಔಷಧಿ ನುಂಗ್ತಾರೆ, ಹೇಳ್ತಾರೆ ಗ್ಯಾಸ್ಟ್ರಿಕ್ ಒಂದೇನೆ ಎಲ್ಲ ಥರದ ಕಾಯಿಲೆಯನ್ನು ತರ್ಬೋದು ಅಂತ. ಅಂದರೆ ಕಾಯಿಲೆ ತರೋದಾದರೆ ಗ್ಯಾಸ್ಟ್ರಿಕ್ಕು ಇಷ್ಟೊಂದು ಸಮಸ್ಯೆ ಮಾಡಿ ಮುಂದೆ ಅದೇನು ಪರಿಣಾಮ? ನಾನು ಹೇಳ್ತೀನಿ, ಗ್ಯಾಸ್ಟ್ರಿಕ್ ಇತ್ತು ಅಂತಂದರೆ ಇದರಿಂದ ಹೃದಯ ಸಮಸ್ಯೆ ಬರ್ಬೋದು, ಮತ್ತು ನಿಮಗೆ ಮೂಲವ್ಯಾಧಿ ಆಗ್ಬೋದು. ಅಷ್ಟೇ ಅಲ್ಲ, ಮಲಪ್ರವೃತ್ತಿ ಆಗದೇ ಇದ್ದರೆ ಮೂಲಾಧಾರ ಚಕ್ರದಿಂದ ನಿಮಗೆ ಹೃದಯ ಭಾಗಕ್ಕೂ ಕೂಡ ತೊಂದರೆ ಆಗಿ ಹೃದಯ ಸಮಸ್ಯೆಗಳು ಅಂದರೆ ಹಾರ್ಟ್ ಅಟ್ಯಾಕ್ನಂಥ ಸಮಸ್ಯೆಗಳು, ಹಾರ್ಟ್ ಬ್ಲಾಕ್ಗಳು ಮತ್ತು ತ್ರಿಮರ್ಮ ಅಂತ ಹೇಳ್ತೀವಿ. ಅಂದರೆ ಬ್ರೈನ್, ಹಾರ್ಟ್ ಮತ್ತು ಕಿಡ್ನಿ, ಇವು ಮೂರು ಮರ್ಮಗಳಿಗೂ ಆಘಾತವನ್ನು ನೀಡುವಂಥ ಶಕ್ತಿ ಈ ಗ್ಯಾಸ್ಟ್ರಿಕ್ಕಿಗೆ ಇದೆ. ಹಾಗಾಗಿ ಸರ್ವರೋಗಾಪಿ ಮಂದಾಗ್ನಿ ಅಂದರೆ ಎಲ್ಲ ರೋಗಕ್ಕೂ ಕಾರಣ ಈ ಗ್ಯಾಸ್ಟ್ರಿಕ್. ಈ ಗ್ಯಾಸ್ಟ್ರಿಕ್ಕನ್ನು ನೀವು ಹತೋಟಿಗೆ ತೆಗೆದುಕೊಳ್ಳಲೇಬೇಕು. ಇಲ್ಲ ಅಂತಂದರೆ ಇದು ನಿಮ್ಮ ಸಂಪೂರ್ಣ ಆರೋಗ್ಯದ ನಾಶಕ್ಕೆ ಬುಡ ಒಂದು ತಳಪಾಯ ಹಾಕಿಕೊಡುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ಕನ್ನು ನಿರ್ಲಕ್ಷಿಸಬೇಡಿ. ನೀವು ಗ್ಯಾಸ್ಟ್ರಿಕ್ ನಿರ್ಲಕ್ಷಿಸಿದರೆ ಆ ಗ್ಯಾಸ್ಟ್ರಿಕ್ ನಿಮ್ಮನ್ನು ನಿರ್ಲಕ್ಷಿಸುತ್ತೆ, ನಿಮ್ಮ ಪ್ರಾಣ ವಿರೋಧವನ್ನು ಮಾಡುತ್ತೆ. ಹಾಗಾಗಿ ಅಗ್ನಿ ಚಿಕಿತ್ಸೆಯಲ್ಲಿ ಪ್ರಧಾನ. ಹಾಗಾಗಿ ಮಾತ್ರ ಬೇಡ, ಪ್ರಕೃತಿದತ್ತವಾಗಿರ್ತಕ್ಕಂಥ ಅಗ್ನಿ ಚಿಕಿತ್ಸೆ ಮಾಡಿ ಆಯುರ್ವೇದವೇ ಮೂಲ ಶಕ್ತಿಯ ಪರಿಹಾರವನ್ನು ನೀವು ಉಪಯೋಗಿಸಿ. ಹಾಗಂದ ಮಾತ್ರಕ್ಕೆ ಆಯುರ್ವೇದದಲ್ಲಿ ಗ್ಯಾಸ್ಟ್ರಿಕ್ ಅಂತಂದರೆ ಬಹಳ ಅತ್ಯುತ್ತಮವಾಗಿ ಹೇಳಿದ್ದಾರೆ. ಗ್ಯಾಸ್ಟ್ರಿಕ್ ಬರದಂತೆ ನಾವು ತಡಿಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಮಾತ್ರವತ್ ಆಹಾರ ಲಕ್ಷಣವನ್ನು ಹೇಳ್ತಾರೆ. ಅಂದರೆ ನಾವು ಎಷ್ಟು ಆಹಾರವನ್ನು ತಿನ್ನಬೇಕು, ಎಷ್ಟು ಆಹಾರವನ್ನು ತಿನ್ನಬಾರ್ದು, ಗ್ಯಾಸ್ಟ್ರಿಕ್ಕೇ ಬರಬಾರ್ದು ಅಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ತಿಳಿಸಿದ್ದಾರೆ. ನೋಡಿ, ಗ್ಯಾಸ್ಟ್ರಿಕ್ ಬರಬಾರ್ದು ಅಂತಂದರೆ ಮಾತ್ರವತ್ ಆಹಾರ ಲಕ್ಷಣ ಅಂತ ತಿಳಿಸಿದ್ದಾರೆ. ಏನು ಮಾತ್ರವತ್ ಆಹಾರ ಲಕ್ಷಣ ಅಂದರೆ, ನಾವು ಊಟ ಮಾಡುವಾಗ ಆ ಊಟದ ಆಹಾರ ನಮಗೆ ತೃಪ್ತಿದಾಯಕವಾಗಿರಬೇಕು, ಹೊಟ್ಟೆಗೆ ಭಾರವೆನಿಸಬಾರದು, ಚುಚ್ಚುವಂತಾಗಬಾರದು, ಕೂತರೆ, ನಿತ್ತರೆ, ಮಲಗಿದರೆ, ನಕ್ಕರೆ, ಯಾರಾದರೂ ಮಾತನಾಡಿಸಿದರೆ ಅವರಿಗೆ ಸಂಪೂರ್ಣ ಒಂದು ಕಾನ್ಸಂಟ್ರೇಷನ್ ಮಾಡಿ ಅಥವಾ ಲಕ್ಷ್ಯವನ್ನು ಕೊಟ್ಟು ಮಾತನಾಡುವಂತಿರಬೇಕು. ನಾವು ಒಂದು ತುತ್ತು ಆಹಾರ ಜಾಸ್ತಿ ತಿಂದರೂ ಇವು ಯಾವ ಕೆಲಸವನ್ನು ಮಾಡೋದಿಲ್ಲ. ಜೊತೆಗೆ ಇಂದ್ರಿಯಗಳಿಗೆ ಅದು ಸಂಪೂರ್ಣವಾಗಿರ್ತಕ್ಕಂತಹ ನರಿಷ್ಮೆಂಟನ್ನು ಮಾಡಬೇಕು, ಮನಸ್ಸಿಗೆ ಸಂತೃಪ್ತಿಯನ್ನು ನೀಡಬೇಕು. ಹಾಗೆ ಅದು ಉದರಸ್ಯ ಅಂದರೆ ಅನತಿ ಗೌರವಸ್ಯ, ಉದರಕ್ಕೆ ಗೌರವವನ್ನು ನೀಡಬಾರ್ದು. ರಾತ್ರಿ ಊಟ ಮಾಡಿರೋ ಆಹಾರ ಬೆಳಗ್ಗೆ ಪಚನ, ಬೆಳಗ್ಗೆ ಮಾಡಿರೋ ಆಹಾರ ರಾತ್ರಿ ಪಚನವಾಗಿ ಮಲೋತ್ಸರ್ಗ ಯಥೋ ಉಚಿತವಾಗಿ ನಡಿಬೇಕು, ಉದ್ಗಾರ ಶುದ್ಧಿಯಾಗಿರಬೇಕು. ನಂತರ ಇದು ಎಲ್ಲ ಥರದ ಸಂಪೂರ್ಣವಾದ ದೇಹಕ್ಕೆ ಶಕ್ತಿಯನ್ನು, ವೀರ್ಯವನ್ನು, ಪೌರುಷ ಪರಾಕ್ರಮಗಳನ್ನು ನೀಡಬೇಕು. ಅದು ಮಾತ್ರವತ್ ಆಹಾರ. ಯಾವುದು ಮಾತ್ರವತ್ ಆಹಾರ ಅಂತಂದರೆ ಇದು ಇದು ಇದರ ಲಕ್ಷಣ. ಮಾತ್ರ ಶಿಷ್ಯಾತ್ ಆಹಾರ ಮಾತ್ರ ಪುನಃ ಪುನಃ ಅಗ್ನಿ ಬಲಾಪೇಕ್ಷಣ ಅಂತ ಕರೀತಾರೆ. ಪ್ರತಿ ಬಾರಿ ಊಟ ಮಾಡುವಾಗ ನಿಮಗೆ ಗ್ಯಾಸ್ಟ್ರಿಕ್ ಬೇಡ ಅಂತಂದರೆ ನಿಮ್ಮ ಹೊಟ್ಟೆಯನ್ನು ಕೇಳಿ, ಎಷ್ಟು ಆಹಾರವನ್ನು ಸೇವನೆ ಮಾಡೋದಕ್ಕೆ ಅದಕ್ಕೆ ಅವಕಾಶ ಕೊಡುತ್ತೆ ಅಷ್ಟು ಮಾತ್ರ ಆಹಾರ ಸೇವನೆ ಮಾಡಿ, ಅದು ಗ್ಯಾಸ್ಟ್ರಿಕ್ಕನ್ನು ನಿಮಗೆ ಅವಾಯ್ಡ್ ಮಾಡುತ್ತೆ. ಅಷ್ಟೇ ಅಲ್ಲ, ಸಮಯ ಭೋಜನಂ ಆರೋಗ್ಯಕರಾಣಂ ಶ್ರೇಷ್ಠಂ ಅಂತ ಕರೀತಾರೆ. ಅಂದರೆ ಸಮಯ ಭೋಜನ ಬಹಳ ಅತ್ಯುತ್ತಮವಾಗಿದ್ದು, ಹಿಂದಿನ ಕಾಲದಲ್ಲಿ ದ್ವಿ ಅನ್ನ ಕಾಲ ಅಂತ ಕರೀತಾರೆ. ಅಂದರೆ ಎರಡು ಅನ್ನ ಕಾಲದಲ್ಲಿ ನಾವು ಆಹಾರವನ್ನು ಸೇವನೆ ಮಾಡಿದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಅದು ಯಾವ ರೋಗವನ್ನು ತರೋದಿಲ್ಲ. ಏಕಕಾಲ ಆಹಾರ ಉಪಯೋಗ ಮಾಡೋವನು ಯೋಗಿ ಅಂತಾರೆ. ದ್ವಿಕಾಲ ಆಹಾರವನ್ನು ಉಪಯೋಗ ಮಾಡೋವನು ಭೋಗಿ ಅಂತಾರೆ, ಮೂರು ಕಾಲ ಆಹಾರವನ್ನು ರೋಗಿ ಅಂತಾರೆ, ನಾಲ್ಕು ಕಾಲ ಮಾಡಿದ್ರೆ ಹೊತ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಈ ಥರದ ಆಹಾರವನ್ನು ನಾವು ಇದನ್ನ ಆಡು ಭಾಷೆಯಲ್ಲಿ ಕರೀತಾರೆ. ಒಟ್ಟಾರೆಯಾಗಿ ನಾವು ಹೇಳೋದಾದರೆ ಎರಡು ಅನ್ನ ಕಾಲ ಆರೋಗ್ಯಕ್ಕೆ ಹಿತಕರ. ಅದರಲ್ಲೂ ನಾವು ಪದೇ ಪದೇ ಟೀ, ಕಾಫಿ ಮತ್ತು snacks, biscuit, bread, bakery items, gobi manchurian, panipuri, noodles, Lay's, Kurkure, ice cream, bonda, bajji ಈ ಥರದ ಆಹಾರಗಳನ್ನು ಹೆಚ್ಚಿಗೆ ಭಾಗ ಸೇವಿಸಿದರೆ ಇವತ್ತು ಅದಕ್ಕೂ ಮುಂದೋಗಿ ಪಿಜ್ಜಾ, ಬರ್ಗರ್ ಮತ್ತು ಇನ್ನುಳಿದ ಆಹಾರಗಳನ್ನು ತಿಂತಾರೆ, ರೋಲ್ ಅಂತ. ಸೊ ಇವೆಲ್ಲವೂ ನಿಮ್ಮ ಜೀರ್ಣಶಕ್ತಿಯನ್ನು ಹಾಳು ಮಾಡಿ ಎಲ್ಲದನ್ನು ತೊಂದರೆ ನೀಡುತ್ತೆ. ಹಾಗಾಗಿ ಈ ಥರದ ಆಹಾರವನ್ನು ನೀವು ಅವಾಯ್ಡ್ ಮಾಡಿ. ಜೊತೆಗೆ ಬೆಳಗ್ಗೆ ಏಳುವರೆಯಿಂದ ಒಂಬತ್ತುವರೆವರೆಗೆ ಸಂಪೂರ್ಣವಾಗಿ ಪ್ರಕೃತಿನೇ ನಿಮಗೆ ಜೀರ್ಣಕ್ರಿಯೆ ಅಥವಾ ಜೀರ್ಣಕ್ರಿಯೆ ಚೆನ್ನಾಗಾಗುವುದಕ್ಕೆ ಅದು ಸಪೋರ್ಟ್ ಮಾಡಿರುತ್ತೆ. ಆ ಸಮಯದಲ್ಲಿ ಊಟ ಮಾಡಿದರೆ ಪಚನಕ್ರಿಯೆ ಚೆನ್ನಾಗಾಗುತ್ತೆ. ಮಧ್ಯಾಹ್ನ ಊಟ ಮಾಡುವವರು ಅಲ್ಪ ಆಹಾರವನ್ನು ಅಥವಾ ಆಹಾರವನ್ನು ಒಂದರಿಂದ ಎರಡು ಗಂಟೆವರೆಗೆ ಸೇವನೆ ಮಾಡಿ, ಸಾಯಂಕಾಲ ಆರರಿಂದ ಎಂಟು ಗಂಟೆ ಒಳಗೆ ಆಹಾರ ಸೇವನೆ ಮಾಡಿದರೆ ಗ್ಯಾಸ್ಟ್ರಿಕ್ ಕೂಡ ಅವಾಯ್ಡ್ ಆಗ್ತದೆ. ಇಲ್ಲ ಅಂತಂದರೆ ಈ ಸಮಯ ಬಿಟ್ಟು ನೀವು ಆಹಾರ ಊಟ ಮಾಡಿದ್ರೆ ಹೇಗೆ ನೀವು ಒಂದು ಕುಕ್ಕರಿನಲ್ಲಿ ಅನ್ನ, ನೀರು, ಉಪ್ಪು ಹಾಕಿ ಕುಕ್ಕರನ್ನು ಮುಚ್ಚಿ ಈ ಗ್ಯಾಸ್ ಮೇಲೆ ಇಟ್ಟರೆ ಅದು ಮೂರು ದಿನ ಇಟ್ಟರು ಅನ್ನ ಆಗೋದಿಲ್ಲ, ಕೊಳೆಯುತ್ತೆ. ಮತ್ತು ಅದಕ್ಕೆ ಗ್ಯಾಸ್ ಹಚ್ಚಲೇಬೇಕು, ಫೈರ್ ಮಾಡಲೇಬೇಕು, ಅಗ್ನಿ ಇರಲೇಬೇಕು, ಅಂದಾಗ ಮಾತ್ರ ಅನ್ನ ಆಗುತ್ತೆ. ಅದೇ ರೀತಿ ನಮ್ಮ ಹೊಟ್ಟೆಯಲ್ಲಿ ತಿಂದಿರೋ ಆಹಾರ ಪಚನ ಆಗಬೇಕು ಅಂದರೆ ನಮ್ಮ ಜೀರ್ಣಶಕ್ತಿ ಇರಬೇಕು. ಇಲ್ಲ ಅಂದರೆ ಅದು ಕೊಳೆಯುತ್ತೆ. ಹುಳಿ ತೇಗು, ಕೈ ತೇಗು, ಹೊಟ್ಟೆ ಉಬ್ಬರ ಮತ್ತು ವಾಸನೆಯುಕ್ತ ಗಾಳಿ ಬರುವಂಥದ್ದು ಸಹಜ. ಹಾಗಾಗಿ ಗ್ಯಾಸ್ಟ್ರಿಕ್ಕನ್ನು ಅವಾಯ್ಡ್ ಮಾಡಬೇಕು ಅಂದರೆ ನಾನು ಹೇಳಿರುವ ಎಲ್ಲ ಕ್ರಮಗಳನ್ನು ನೀವು ಪಾಲಿಸಿ ಗ್ಯಾಸ್ಟ್ರಿಕ್ಕಿಂದ ದೂರ ಇರಿ. ಗ್ಯಾಸ್ಟ್ರಿಕ್ ಅಂದರೆ ಅಗ್ನಿ, ಅಗ್ನಿ ಅಂದರೆ ಗ್ಯಾಸ್ಟ್ರಿಕ್. ಹಾಗಾಗಿ ಆಯುರ್ವೇದದ ಮೂಲ ಇದಕ್ಕೆ ಚಿಕಿತ್ಸೆ ಮಾಡೋಕ್ಕೆ ಸಾಧ್ಯತೆ ಇದೆ, ಸಂಪೂರ್ಣ ಗುಣಪಡಿಸಲು ಸಾಧ್ಯ ಇದೆ. ಹಾಗಾಗಿ ಆಯುರ್ವೇದನ ಪಾಲಿಸಿ. ಆಯುರ್ವೇದ ನಿಮ್ಮೊಂದಿಗೆ, ನಿಮ್ಮ ಆರೋಗ್ಯ ಅದರೊಂದಿಗೆ. ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸಿಗ್ತೀನಿ.